ಲೆತ್ತಿನ ಮುಖ್ಯ ಉದ್ದೇಶ ಕೆಲವೊಂಜಿ ಒಂದು ವರ್ಷ ನಡಪುನಂಚಿನ ಕೆಲವೊಂದು ಗೊಂದಲಗಳಿಗೆ ಸ್ಪಷ್ಟೀಕರಣ ಕೊರ್ಪುನಂಚಿನ ದೃಷ್ಟಿಡ್ ನಮ್ಮ ಇದು ಸಭೆಯನ್ನು ಲೆತ್ತದ. ಮೂಲ್ಕಿ ಸೀಮೆ ಅರಸು ಕಂಬಳ ಸಮಿತಿಯ ಅಮಾನತು ಅರಸರಿಂದ ಹಿಂತೆಗೆತ. 4 ಶತಮಾನಗಳ ಹಿನ್ನೆಲೆಯುಳ್ಳ ಮೂಲ್ಕಿ ಸೀಮೆ ಅರಸು ಕಂಬಳವು ಇಂದಿಗೂ ಹಿಂದಿನ ಪರಂಪರೆಯನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಆಧುನಿಕ ಶೈಲಿಯಲ್ಲಿ ಮುಂದುವರಿಯುತ್ತಿರುವುದು ಅತ್ಯಂತ ಹೆಮ್ಮೆಯ ವಿಚಾರ. ಆನಂದ ಆಳ್ವರ ಕಂಬಳ, ಬಜಗೋಳಿ ಗುಣಪಾಲ್ ಜೈನ್ರವರ ಕಂಬಳ, ಅಳದಂಗಡಿ ಲಯನ್ಸ್ ಕ್ಲಬ್ನವರ ವೀರೇಂದ್ರ ಸುರೇಂದ್ರ ಕಂಬಳಗಳು ಆಧುನಿಕ ಶೈಲಿಯಲ್ಲಿ ಪ್ರಾರಂಭಗೊಂಡಾಗ 1974ರಲ್ಲಿ ಅರಮನೆ ಅಭಿಮಾನಿ ಬಳಗದ ಕಾಸಪ್ಪಯ್ಯನವರ ಮನೆ ವೆಂಕಟಪೂಜ, ಕೊಲ್ನಾಡುಗುತ್ತು ವಾಮನ್ ಶೆಟ್ಟಿ, ಬೈಯೊತ್ತು ಸದಾಶಿವ ಸಾಲ್ಯಾನ್ ಶೆಟ್ಟಿ ವಿದ್ಯಮಾನಗೊಳಿಸುವ ಏಕಮಾತ್ರ ಉದ್ದೇಶದಿಂದ ಅರಸರ ಮುಖಂಡತ್ವದಲ್ಲಿ ಮೂಲ್ಕಿ ಸೀಮೆ ಅರಸು ಕಂಬಳ ಸಮಿತಿಯನ್ನು ರಚಿಸಲಾಯಿತು. ತದನಂತರ ದಿನಗಳಲ್ಲಿ ಉಪ್ಪುಂಜೆ ಭುಜಂಗ ಶೆಟ್ಟಿ, ಬಾಬು ಶೆಟ್ಟಿ ಮುಂಬೈ, ಕೊಲ್ನಾಡುಗುತ್ತು ರಾಮಚಂದ್ರ ನಾಯಕ್, ವಿಜಯಕುಮಾರ್ ಶೆಟ್ಟಿ, MMR Naveen Shetty ಮೊದಲಾದವರ ಮುಂದಾಳತ್ವದಲ್ಲಿ ಕಂಬಳವು ಯಶಸ್ವಿಯಾಗಿ ನಡೆದುಕೊಂಡು ಬಂದಿರುತ್ತದೆ. 2022ರಲ್ಲಿ ಅನಿವಾರ್ಯ ಕಾರಣಗಳಿಂದಾಗಿ ಸಮಿತಿ ಬದಲಾವಣೆ ಮಾಡಬೇಕಾದಾಗ ಹೊಸ ಸಮಿತಿ ರಚಿಸಬೇಕಾಯಿತು. ಸಮಿತಿಯ ಕೆಲವೊಂದು ಕಾರ್ಯಗಳು ಅರಮನೆ ಘನತೆ ಗೌರವಗಳಿಗೆ ಕುಂದು ಉಂಟಾಗುವ ರೀತಿಯಲ್ಲಿ ಹೇಳಿಕೆಗಳು ನೀಡಿರುತ್ತದೆ ಎಂಬುದಾಗಿ ತಿಳಿಸಲು ಕಂಬಳ ವಿಜೃಂಭಣೆಗೊಳಿಸುವುದಕ್ಕೆ ಮಾತ್ರ ಸೀಮಿತವೇ ಹೊರತು ಕಂಬಳದ ಸಂಪೂರ್ಣ ಅಧಿಕಾರ ಅರಮನೆಯದಾಗಿರುತ್ತದೆ ಎಂಬುದಾಗಿ ಸ್ಪಷ್ಟಪಡಿಸಲು ಇಚ್ಛಿಸುತ್ತೇನೆ. 10-11-2024ರಂದು ಮೂಲ್ಕಿ ಸೀಮೆ ಅರಸು ಕಂಬಳ ಸಮಿತಿ ಹೆಸರಲ್ಲಿ ಮುಲ್ಕಿ ಆದಿದನ್ ಹೋಟೆಲ್ನಲ್ಲಿ ನಡೆದ ಅನಧಿಕೃತ ಸಭೆಯಲ್ಲಿ ಕೆಲವು ವ್ಯಕ್ತಿಗಳು ಹೇಳಿದ ಹೇಳಿಕೆಗಳು, ಪ್ರಚೋದನಕಾರಿ ಭಾಷಣಗಳು, ಬೆದರಿಕೆಗಳು ಮುಂತಾದವುಗಳು ನಮ್ಮ ಘನತೆ ಗೌರವಗಳಿಗೆ ಚ್ಯುತಿ ಉಂಟಾಗಿವೆ. ಚ್ಯುತಿ ಉಂಟಾಗುವುದರ ಜೊತೆಗೆ ಸಾರ್ವಜನಿಕರಲ್ಲಿ ಒಂದು ರೀತಿಯ ಗೊಂದಲಗಳು ಕಾರಣವಾಗಿದೆ. ಈ ಕಾರಣಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಕಳೆದ 2 ವರ್ಷಗಳಲ್ಲಿ ನಡೆದ ವಿದ್ಯಮಾನಗಳ ಜೊತೆಗೆ ಕಳೆದ ತಾರೀಕು 10ರಂದು ನಡೆದ ಅನಧಿಕೃತ ಸಭೆಯು ನಡವಳಿಕೆಗಳ ಬಗ್ಗೆ ಸಮಿತಿ ಪರವಾಗಿ ಸಮಿತಿ ಅಧ್ಯಕ್ಷರಾದ ಕೊಲ್ನಾಡುಗುತ್ತು ಕಿರಣ್ ಕುಮಾರ್ ಶೆಟ್ಟಿ ಅವರು ಕ್ಷಮೆಯಾಚಿಸಿರುವುದರಿಂದ ಸಮಿತಿಯ ಮೇಲಿನ ಹೊರೆ ಮೇಲೆ ಅಮಾನತನ್ನು ಹಿಂಪಡೆಯಲಾಗಿದೆ. ಸಮಿತಿಯು ಈ ವರ್ಷದ ಮಟ್ಟಿಗೆ ಮುಂದುವರಿಯುತ್ತದೆ. ಬಿಕ್ಕಟ್ಟಲ್ಲಿ ನಮ್ಮೊಂದಿಗೆ ಸಹಕರಿಸಿದ ಶಾಸಕರಾದ ಶ್ರೀ ಉಮಾನಾಥ್ ಕೋಟ್ಯಾನ್, ಮಾಜಿ ಸಚಿವರಾದ ಅಭಯಚಂದ್ರ ಜೈನ್, ವಿಶ್ವ ಬಂಟರ ಸಂಘದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ, ಜಿಲ್ಲಾ ಕಂಬಳ ಸಮಿತಿಯ ಅಧ್ಯಕ್ಷರಾದ ಸಾಮಾಜಿಕ ಮುಂದಾಳುಗಳಾದ ಶ್ರೀ ಮಿಥುನ್ ಎಂ ರೈ, ಜೊತೆಗೆ ಅರವಿಂದ ಕುಡ್ಗ, ಇವರೆಲ್ಲರಿಗೂ ಅರಮನೆಯ ವತಿಯಿಂದ ಹೃತ್ಪೂರ್ವಕವಾಗಿರತಕ್ಕಂಥ ಧನ್ಯವಾದಗಳು. ಜೊತೆಗೆ ಬಿಕ್ಕಟ್ಟನ್ನು, ಸಮಸ್ಯೆಯನ್ನು ಪರಿಹರಿಸುವುದರಲ್ಲಿ ನಮ್ಮೊಂದಿಗೆ ಸಹಕರಿಸಿದಂತಹ ಸುನೀಲ್ ಆಳ್ವರು ಜೊತೆಗೆ ಸತೀಶ್ ಅಂಚನ್ ಇವರಿಗೂ ಕೂಡ ಹೃತ್ಪೂರ್ವಕವಾಗಿರತಕ್ಕಂಥ ಧನ್ಯವಾದಗಳು.
ಸಂಪ್ರದಾಯಬದ್ಧವಾದ ಹಾಗೂ ಇಡೀ ಕಂಬಳ ಕ್ಷೇತ್ರಕ್ಕೆ ಒಂದು ಮೆರುಗನ್ನು ಕೊಟ್ಟಂಥ ಕಂಬಳ. ಈ ದಿನ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಅರಮನೆಯ ಅರಸು ಸಾವಂತರು ಎಲ್ಲ ವಿಚಾರಗಳನ್ನು, ಏನೇನು ಆಗಿದೆ, ಯಾವ ಸಣ್ಣ ಪುಟ್ಟ ವಿವಾದಗಳು ಆಗಿದೆ ಎಂಬ ಬಗ್ಗೆ ತಿಳಿಸಿದ್ದಾರೆ. ಎಲ್ಲ ಕಡೆ ಒಂದು 10 ಜನ ಸೇರಿದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಸಹಜ. ಮನೆಯಲ್ಲಿ ಕೂಡ ಭಿನ್ನಾಭಿಪ್ರಾಯಗಳು ಇವೆ. ಆದರೆ ಆ ಭಿನ್ನಾಭಿಪ್ರಾಯಗಳು ಅತ್ಯಂತ ಆರೋಗ್ಯಪೂರ್ಣವಾಗಿ ಅದು ಬಗೆಹರಿಯುವಂಥದ್ದು ಕೂಡ ಅದೊಂದು ಭಾಳ ಸಂತಸದ ವಿಚಾರ. ಮನೆತನ ಮತ್ತು ಕಂಬಳ ಅದು ಒಂದೇ ಜೊತೆ ಜೊತೆಯಾಗಿ ನಡೆಯುವಂಥ ಒಂದು ಸಂಪ್ರದಾಯಬದ್ಧವಾದಂಥ ಒಂದು ಕ್ರೀಡೆ. ಇದು ಕಂಬಳ ಕೇವಲ ನಮ್ಮ ಇಲ್ಲಿ ಅರಸು, ಮುಲ್ಕಿ ಅರಸು ಮನೆ ಕಟ್ಟುಕಟ್ಟಲ್ಲಿ ಆದರೂ ಕಂಬಳ ನಡಿಲೇಬೇಕು ಎಂಬ ವಿಚಾರ ನಾವೆಲ್ಲ ತಿಳ್ಕೊಂಡಿದ್ದೇವೆ. 400-500 ವರ್ಷಗಳ ಇತಿಹಾಸ ಕೂಡ ಈ ಕಂಬಳಕ್ಕೆ ಇದೆ. ಇದು ಕಂಬಳ ಈ ಊರಿನ ಶೋಭೆಗಾಗಿ, ಈ ಊರಿನ ಜನರ ಹಿತಕ್ಕಾಗಿ, ಬೆಳೆಯ ರಕ್ಷಣೆಗಾಗಿ ಈ ನಡೆಯುವಂಥದ್ದು ಕಂಬಳ. ಇಲ್ಲ, ನಿಂತದ್ದು ಇಲ್ಲ. ಆದ್ದರಿಂದ ಇವತ್ತು ಅರಸರು ಮತ್ತು ಸಮಿತಿಯವರು ಸೇರಿ ಅರಸು ಕಂಬಳವನ್ನು ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿದ್ದಾರೆ. ಮತ್ತು ಈಗ ಕೂಡ ಈ ವರ್ಷ ನಾಡ್ದು ಡಿಸೆಂಬರ್ 22ಕ್ಕೆ ಜಿಲ್ಲಾ ಕಂಬಳ ಸಮಿತಿಯವರಿಗೆ ದಿನ ನಿಗದಿಯಾಗಿದೆ. ಸಮಿತಿಯವರು ಮತ್ತು ಅರಸರ ಗೌರವಕ್ಕೆ ಎಲ್ಲೂ ಕೂಡ ಚ್ಯುತಿಯಾಗದ ರೀತಿಯಲ್ಲಿ ಸಮಿತಿಯವರು ನೇತೃತ್ವವನ್ನು ವಹಿಸಿಕೊಂಡು ಈ ಕಂಬಳವನ್ನು ಅತ್ಯಂತ ಯಶಸ್ವಿಯಾಗಿ ಇನ್ನಷ್ಟು ವಿಜೃಂಭಣೆಯಿಂದ ಎಲ್ಲ ಊರಿನವರು ಮತ್ತು ಎಲ್ಲ ದಾನಿಗಳ ಸಹಕಾರದಿಂದ ಕಂಬಳ ನಡೀತದೆ. ಈ ಸಲ ಕಂಬಳದಲ್ಲಿ ಕೆಲವು ಆಧುನಿಕ ಸ್ಪರ್ಧೆಗಳನ್ನು ಕೂಡ ನಾವು ಕಂಬಳಕ್ಕೆ ನೀಡಿದ್ದೇವೆ. ಕಂಬಳಕ್ಕೆ ಸಮಯ ಪಾಲನೆಯನ್ನು ನೀಡಿದ್ದೇವೆ. ಕಂಬಳವು ನಿಗದಿತ ಅವಧಿಯೊಳಗೆ ಮುಗಿಬೇಕು ಅಂತ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೇವೆ. ಈಗ ಅರಸು ಕಂಬಳದಲ್ಲಿ ಅದು ಶಿಸ್ತುಬದ್ಧವಾಗಿ ಈ ಕಂಬಳ ನಡೀತದೆ. ಅರಸರ ಎಲ್ಲ ರೀತಿಯ ಸಂಪೂರ್ಣವಾದಂಥ ಸಹಕಾರ ಕಂಬಳ ಸಮಿತಿಗಿದೆ. ಕಂಬಳ ಸಮಿತಿಯವರು ಕೂಡ ಯಾವುದೇ ವಿಚಾರವನ್ನು ಅರಸರೊಂದಿಗೆ ಚರ್ಚಿಸಿ ಅದನ್ನು ಮುಂದುವರಿಸಬೇಕು ಅಂತ ಕೂಡ ನಾವು ಅವರ ಹತ್ರ ಮನವಿ ಮಾಡಿಕೊಂಡು ಎಲ್ಲ ಒಳ್ಳೆಯ ಒಂದು ಬೆಳವಣಿಗೆಗೆ ಮುಂದುವರಿಯುವ ನಮ್ಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಬಾರ್ನಾಡ್ ಇದ್ದಾರೆ, ಸಜ್ಜಣ್ಣ ಇದ್ದಾರೆ, ಹಾಗೂ ಇಲ್ಲಿ ಎಲ್ಲ ಸಮಿತಿಯ ಮುಖಂಡರಿದ್ದಾರೆ, ನಮ್ಮ ಗೌತಮ್ ಇದ್ದಾರೆ. ಎಲ್ರಿಗೂ ಎಲ್ಲ ಸೇರಿ ಈ ಕಂಬಳ ಬಹಳ ಯಶಸ್ವಿಯಾಗಿ ನಡಿಬೇಕು. ಬಿಡು ಮುಲ್ಕಿ ಅರಸು ಕಂಬಳದಲ್ಲಿ ಏನೋ ಭಿನ್ನಾಭಿಪ್ರಾಯ ಉಂಟು ಅಂತ ಎಲ್ಲ ಬೇರೆ ಬೇರೆ ಪ್ರಚಾರಗಳು ಆದಾಗ ಅನೇಕರಿಗೆ ಹತಾಶ ಆಗಿದೆ, ಕಂಬಳ ಅಭಿಮಾನಿಗಳಿಗೆ ಹತಾಶ ಆಗಿದೆ, ಇದೇನು ಈ ರೀತಿ ಆಗಿದೆ, ಕಂಬಳದಲ್ಲಿ ಈ ರೀತಿ ಯಾಕೆ ಅಂತ. ಆದ್ದರಿಂದ ಈಗ ಬಹಳ ಒಳ್ಳೆಯ ಬೆಳವಣಿಗೆ ಆಗಿದೆ. ನೀವು ಪತ್ರಿಕಾಗೋಷ್ಠಿಯವರು ಕೂಡ ಈ ಕಂಬಳಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ನೀಡಬೇಕು. ಕಂಬಳ ಈ ಅರಸು ಕಂಬಳ ಅಲ್ಲ, ಇದು ಊರಿನ ಕಂಬಳ, ಎಲ್ಲ ಊರಿನ ಸೇರಿ ಆಗುವಂಥ ಜಾತ್ರೆಯ ರೀತಿಯಲ್ಲಿ ನಡೆಯುವಂಥದ್ದು. ಎಲ್ರಿಗೂ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ಮತ್ತೊಮ್ಮೆ ನಾನು ಇಲ್ಲಿಯ ದೇವರ ಹತ್ರ, ಬಸದಿಯಲ್ಲಿ ಎಲ್ಲರ ಹತ್ರ ಪ್ರಾರ್ಥನೆ ಮಾಡಿ, ಪಾವಂಜೆ ಮಾಲಿಂಗೇಶ್ವರ ಮಹಾಗಣಪತಿ ದೇವರ ಹತ್ರ ಕೂಡ ಪ್ರಾರ್ಥನೆಯನ್ನು ನಾನು ಒಳಗೆ ಕಂಬಳ ಮುಗಿಬೇಕು.
ಈ ಸಲ ಆದ ಕಂಬಳ ಹಾಗೆ.
ಪ್ರಥಮ ಕಂಬಳ 24 ಕಂಬಳ, ಅದು ಸಬ್ ಜೂನಿಯರ್ ಮತ್ತು ಜೂನಿಯರ್ 4 ಪ್ರಥಮ ಕಂಬಳ ಕೊಡಂಗೆಯಲ್ಲಿ ನಡೀತಾ ಉಂಟು.
ಅಲ್ಲ, ಮೊನ್ನೆ ಆದ ಕಂಬಳ
ಜೂನಿಯರಲ್ಲಿ 184 ಬಿತ್ತು.
ಗೊತ್ತಾ?
ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ನಾಳೆ ನಮ್ಮ ಮಿಯಾರಲ್ಲಿ ಆದಿತ್ಯವಾರ ಅದರ ಪ್ರತ್ಯಕ್ಷತೆ ನಡೀತದೆ. ಸೆನ್ಸರ್ ಸಿಸ್ಟಮ್ ಮಾಡಿದ್ದೇವೆ. ನುಗಕ್ಕೆ ನುಗ ಬಂದ ಕೂಡಲೇ ಕೋಣಗಳನ್ನು ಬಿಡಲಿಕ್ಕೆ ಮತ್ತು ಪ್ರತಿ ವಿಭಾಗದ ಕೋಣಗಳಿಗೆ ಸಮಯವನ್ನು ಪಾಲನೆಯನ್ನು ಮಾಡಿದ್ದೇವೆ. ಅದು ಕ್ಯಾಲೆಂಡರ್ ಕೂಡ ಮಾಡಿ ಎಲ್ಲ ಕಂಬಳದ ವ್ಯವಸ್ಥಾಪಕರುಗಳಿಗೆ ಕೊಡ್ತಾ ಇದ್ದೇವೆ. ಮತ್ತು ಆ ಸೆನ್ಸರ್ ಆಟೋಮೆಟಿಕ್ ಸೈರನ್ ಆಗ್ತದೆ. ಒಂದು 10 ಮಿನಿಟ್, 5 ಮಿನಿಟ್, 3 ಮಿನಿಟ್ ಹೀಗೆಲ್ಲ ಉಂಟು ಬೇರೆ ಬೇರೆ ಕೋಣಗಳು.
ಸೈರನ್ ಆದರೆ ಒಂದು ವೇಳೆ ನಿಂತರೆ ವಾಕವರ.
ಓಡಲೇಬೇಕು. ಅವರ ಮತ್ತೆ
ಇತ್ತಿನ ಸಾಧಾರಣ 200-300 ವರ್ಷದ ಇತಿಹಾಸ ಇತ್ತಿನಂಚಿನ ಕಂಬಳ. ಈ ಕಂಬಳದ ಅರಸುಲ್ನ ಮುಂದಾಳತ್ವಡು ಎಂಕಲ್ನ ಒಂಜಿ ಸಮಿತಿದ ಮುಖಾಂತರ ದುಂಬುಡು ದಿಂಚಲ ಪೊರ್ಲುಡು ಮೂಲದ ಪರವೂರ್ದಕಲ್ನ ಸಹಕಾರಡ್ ಅಂಚನೆ ದಾನಿಲ್ನಕಲ್ನ ಸಹಕಾರಡ್ ಪೊರ್ಲುಡು ನಡತೊಂದುಂಡು. ಅಂಚನೆ ದಾದನ ಈ ಪೊರ್ತುಡು ಒಂಜಿ ದಾದನ ಎಲ್ಲಿಯ ನಮ್ಮೊಲೈ ಭಿನ್ನಾಭಿಪ್ರಾಯలు ಇತ್ತುಂಡು. ಐನ್ ಅರಸುಲ್ಲ ಎಂಕುಲ್ಲ ಕುಲ್ಲುದು ಅಂಚನೆ ನಮ್ಮ ಹಿರಿಯರಾಯನಕಲ್ನ ಪೂರ ಐಕ್ ಸಹಾಯ ಮೇಲೆ ನಮ್ಮ ಡಿಸ್ಟ್ರಿಕ್ಟ್ ಅಧ್ಯಕ್ಷರಾಯನ ದೇವಿಪ್ರಸಾದ್ ಶೆಟ್ರು, ಅಂಚನೆ ಎಂಕಲ್ನ ಗೌರವಾಧ್ಯಕ್ಷರನಕುಲು ಉಲ್ಲೆರ್, ನಮ್ಮ ಮೇರ್ ಉಮಾನಾಥ್ ಕೋಟ್ಯಾನ್ರಾಡ್, ಅಂಚನೆ ಅಭಯಚಂದ್ರ ಜೈನ್ರಾಡ್, ಅಂಚನೆ ಐಕಲ ಹರೀಶ್ ಶೆಟ್ರಾಡ್, ಅಂಚನೆ ಮಿಥುನ್ ರೈಕುಲು, ಅಂಚನೆ ಸುನಿಲ್ ಆಲ್ವೇರ್, ಅಂಚನೆ ಬೊಕ್ಕ ನಮ್ಮ ಅರವಿಂದ್ ಪೂಂಜೇರು, ಬೊಕ್ಕ ಮೊಕ್ಲ ಮಾತ ಸಹಕಾರ ಪೊರ್ಲುಡು ಅಕುಲ ಐಟ್ ಒಂಜಿ ಬತ್ತದ ಮೀಡಿಯೇಟ್ ಮಲ್ತದು ಒಂದು ಕಂಬ್ಲ ನಮ್ಮ ಅರಸು ಕಂಬ್ಲ ನನ ಮಿತ್ತುಗ್ಲ ಪೊರ್ಲುಡು ನಡತೊಂಬೋಡು ಒಂದು ಪನ್ಪಿನ ನೆಟ್ ಅಕುಲು ಕುಲ್ಲುದು ನಮ್ಮ ಒಂಜಿ ಡಿಸ್ಕಷನ್ ಮಲ್ತದು ಐನೊಂಜಿ ಸುಸೂತ್ರಡು ನಡಪೊಡೊಂದು ಅಂಚನೆ ಐನ್ ಪೊರ್ಲುಡು ನನ ಮಿತ್ತುಗ್ ದಾಲ ಒಂಚೂರು ವ್ಯತ್ಯಾಸಲು ಬರಂದೆ ಅವು ನಮ್ಮ ದೇವನ್ನ ಪನ್ಲೆಕ್ಕನೆ ನಮ್ಮ ಒಂಜಿ ಕುಟುಂಬ ಲಕ್ಕ ಇಂಚಿನಲ್ಲಿ ವ್ಯತ್ಯಾಸ ಇತ್ತನ ಐನ್ ಕುಲ್ಲುದು ಐನ್ ಸಾಲ್ವ್ ಮಲ್ಪೊಡೊಂದು ಪಂಡದು ನಮ್ಮ ಏನ್ ಡಿಸೈಡ್ ಮಲ್ತದ. ಅಂಚಾದ್ ಪೊರ್ಲುಡು ನನ ಮಿತ್ತುಗ್ ನಡಪೊಡೊಂದು ಎಂಕುಲು ಮಾತೆರ್ಲ ತೀರ್ಮಾನ ಬೈದ.
ಚಿಕ್ಕ ಭಿನ್ನಾಭಿಪ್ರಾಯಗಳನ್ನೆಲ್ಲ ಕೂಡ ದೊಡ್ಡ ಮಾಡ್ಕೊಳ್ಳೋದು ಆ ಸನ್ನಿವೇಶಕ್ಕೆ ಹೋಗಬಾರ್ದು. ಇದು ಚಿಕ್ಕ ಭಿನ್ನಾಭಿಪ್ರಾಯಗಳಿರ್ಬೋದು. 15, 50 ವರ್ಷ ಆಯ್ತು. ಒಂದು ಇದೇನಾಗಿದೆ ಅಂತ ಹೇಳಿದ್ರೆ, ಈ ಭಿನ್ನಾಭಿಪ್ರಾಯ ಈ ಹಂತಕ್ಕೆ ಬರಲಿಕ್ಕೆ ಕಾರಣ ಈ ಅಂಥ ಭಿನ್ನಾಭಿಪ್ರಾಯಗಳು. ಆ ಭಿನ್ನಾಭಿಪ್ರಾಯಗಳು ಕೆಲವು ಇಲ್ಲಿ ಉಲ್ಲೇಖ ಮಾಡಿದ್ದೇವೆ ನಾವು. ಆ ಉಲ್ಲೇಖಗಳು ನಾವು ಉಲ್ಲೇಖ ಮಾಡಿದ್ದೇವೆ. ಇದು ಚಿಕ್ಕ ಭಿನ್ನಾಭಿಪ್ರಾಯ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಮತ್ತೆ ಬೇರೆ ಬೇರೆ.
ಇನಾಗ್ರೇಷನ್ కదా.
ಏನೋ.